ಈ ನಿಮ್ಮ ಪ್ರಾಣಕ್ಕೆ ನೀವೇ ಜವಾಬ್ದಾರಿ ಅಂತ ನಾನು ಹಾಕೋರ ಅಂತ ನೋಡ್ಕೊತಾ ಇದೀನಿ. ಅಣ್ಣ ನನ್ನ ಕೈಲಿ ಹಾಕಿಲ್ಲ ಕಣಣ್ಣ, ಇದೇನಣ್ಣ ಕಟ್ಕಟ್ಟಂತೈತೆ ಕಟ್ಕಟ್ಟಂತೈತೆ, ಏನಣ್ಣ ಕಟ್ಕಟ್ಟಂತೈತಲ್ಲಣ್ಣ. ನೀವು ಮಜಾ ಮಾಡಿದ್ರಾ? ಖುಷಿ ಆಯ್ತಾ? ಆಗಿದ್ದಾಗ ಹೋಗ್ಲಿ ಮಾದಪ್ಪನ ಜಾತ್ರೆ ನಮ್ದು, ಒಂದೇ ಡೈಲಾಗು, ಜೈ ಅನ್ಸ್ಬಿಡವ. ಈ ಅದೇ ಡವ ಡವ ಅಂತೈತೆ ನೋಡಿ, ಯಾ ಐಟ್ ಐತೆ ಅಂತ.
ಕೊಡು, ಲಾಕ್ ಮಾಡ್ಕೊಳ್ಳೋವರೆಗೂ.
ಅಣ್ಣ ಲಾಕ್ ಸರಿಯಾಗಿ ಮಾಡ್ಕೊಳ್ಳೋಣ,
ಸರ್ ನಮ್ಮ ಫೇಸ್ ಕಾಣಿಸತ್ತರ.
ಭಯ ಐತೈತೆ ಅಣ್ಣ. ನನ್ನ ಕ್ಯಾಮ್ರಾ ಮೊಬೈಲು ಕಣ, ಒಂದ್ ಲಕ್ಷದ ಮೊಬೈಲು ಕಣ, ಒಂದ್ ಲಕ್ಷದ ಮೊಬೈಲು ಕೊಟ್ಬಿಡಪ್ಪ, ನೀ ಏನಾರು ಮಾಡ್ಕೊ. ಒಂದ್ ಲಕ್ಷ ರೂಪಾಯಿ ಇನ್ನು ಇ ಎಮ್ I ಮುಗ್ದಿಲ್ಲ. ನಡ್ಕೊಂಡು ಹೋಗ್ಬಿಡಿ, ವಿಡಿಯೋ ಮಾಡ್ತೀನಿ. ಸಾಹಸ ಮಾಡಿದ್ರು ಅಂತ. ಹಾಂ
ಹಾ, ಅಲ್ಲಿ ಅಲ್ಲಿ ಯಾರಾದ್ರೂ ಬರ್ಬೇಕೀಗ.
ಬನ್ನಿ.
ಇರಿ ಇರಿ, ಅವ್ರದ್ದೊಂದು.
ಇದು ಬಲ್ದಕಲ್ಲು ಇಲ್ಲ ಅಣ್ಣ, ಆತ ಏನ.
ಅದೆಲ್ಲ ಹಾಕೋದೆಲ್ಲ ಚೆಕ್ ಮಾಡ್ತೀರಾ?
ಹಾಂ,
ಸೊ ಜಿಪ್ ಲೈನ್ ಆಡೋದು ಇವಾಗ. ಎಷ್ಟು ಲೆಂತ್ ಐತಣ್ಣ ಇದು?
ಒನ್ ಫಿಫ್ಟಿ ಮೀಟರ್ ಇದೆ.
ಒನ್ ಫಿಫ್ಟಿ ಮೀಟರ್ ಅಂತೆ. ಮಾಡವ ನಮ್ ತುಕ ತಡೀತಣ.
ತಡೆಯುತ್ತೆ. ನೂರ ಇಪ್ಪತ್ತು ಕೆಜಿ ಗಂಟ ತಡೆಯುತ್ತೆ.
ತುಂಬಾ ಜವಾಬ್ದಾರಿಗಳವೆ ನಮ್ಮ ಮನೇಲಿ. ನೂರ
ಐವತ್ತು ಇಪ್ಪತ್ತು ಕೆ
ಇಪ್ಪತ್ತು ಕೆ ಜಿವರೆಗೂ ತಡೆಯುತ್ತೆ.
ನಾನು ನೂರ ಇಪ್ಪತ್ತೈದು ನಗರು ಇನ್ನೂ ಜಾಸ್ತಿ ಇಲ್ಲ.
ಜಿ ತೊಂಬತ್ತೈದು ಇದ್ದೀರಾ?
ಆ ಕುಂಟಾಲ್ ಹತ್ತತ್ರ ಬರ್ಬೋದು.
ತೊಂಬತ್ತೈದು.
ಅಲ್ಲ, ಇವರೇ ಹಿಂಗೆ ತಿನ್ನಿಸ್ಬಿಟ್ಟು ಇಪ್ಪತ್ತು ಕೆ ಜಿ ಜಾಸ್ತಿ ಮಾಡ್ಬಿಟ್ಟು ಹತ್ತಿಸ್ತಾರಪ್ಪ ಇವರು.
ಇಪ್ಪತ್ತು ಕೆ ಜಿ
ಊಟ ಚೆನ್ನಾಗಿದ್ರೆ ಯಾರು ತಿನ್ನಲ್ಲ.
ಏನೂ ಬಿಡ್ಲಿಲ್ಲ, ಎಲ್ಲ ಬಗ್ದ್ಬಿಟ್ವಿ. So first time zip line ಆಡ್ತಾ ಇರೋದು. ಅಣ್ಣ ನಿಮ್ ನಂಬ್ಕೊಂಡು ಹೋಯ್ತಾ ಇದೀವಿ ಸಾಗರಣ್ಣ.
ಇಲ್ಲ ಇಲ್ಲ, ಎಲ್ಲ ಸೇಫ್ಟಿ ಐತೆ.
ಎಲ್ಲ ಸೇಫ್ಟಿ ಆಯ್ತಾ? ಅಣ್ಣನೇ ಸೇಫ್ಟಿ ಆಗ್ತಾವ್ರೆ. ಸದ್ಯಕ್ಕೆ ಕೆಳಗೇನು ಗಾಡ್ ಬರ ಅನ್ಸುತ್ತೆ, ಮೇಲೆ ಸಾಕು.
ಮೇಲೆ
ಆರ್ ವಿ ರೆಡಿ. ಏನು ಕಡೆ ಆಯ್ತು
ಇರೋ ಇರೋ,
ಹಾಕೊಂಡು ಮೇಲೆ ಹೋಗಿ.
ಪ್ರವೀಣ? ನಾಟಕ ಕಣ. ವಾ
ಇವ್ರೊಬ್ಬರೇ ಹೋಗೋದು?
ಇವ್ರು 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 ಪ್ರವೀಣ್ ಅಣ್ಣ, ಪ್ರವೀಣ್ ಅಣ್ಣ.
ಇವ್ರಿಗೂ ಹಾಂ ಸರಿ, ನಮ್ಮ ಅಣ್ಣಂಗೂ ಹಾಕ್ಬಿಡಿ, ಬ್ಯಾಗಲ್ಲಿ ಕೊಟ್ಬಿಡಿ.
ನೀವು ಹೋಗಿ ಮೇಲೆ.
ಸೊ ಈ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಜಿಪ್ ಲೈನ್ಗೆ. ನೋಡಿ ಇನ್ಸ್ಟ್ರಕ್ಷನ್ ಎಲ್ಲ ಹಾಕೋರೆ. ಈ ನಿಮ್ಮ ಪ್ರಾಣಕ್ಕೆ ನೀವೇ ಜವಾಬ್ದಾರಿ ಅಂತ ನಾನು ಹಾಕೋರ ಅಂತ ನೋಡ್ಕೊತಾ ಇದೀನಿ. ಹಂಗೇನು ಹಾಕಿರಲ್ಲ ಅನ್ಕೋತೀನಿ. ಬನ್ನಿ ಹೋಗವ. ಆಗಿದ್ದಾಗ ಹೋಗ್ಲಿ ಮಾದಪ್ಪನ ಜಾತ್ರೆ ನಮ್ಮದು, ಒಂದೇ ಡೈಲಾಗು, ಜೈ ಅನ್ಸ್ಬಿಡವ. ವಾ ಆ ಸರಿ ಸರಿ, ಸೇಫ್ಟಿ is first. So ಚಪ್ಪಲಿ ಹಾಕೋದೆ ಬಂದ್ಬಿಟ್ಟಿದ್ದೆ. ಈ ಅದೇ ಡವ ಡವ ಅಂತೈತೆ ನೋಡಿ, ಯಾ ಐಟ್ ಐತೆ ಅಂತ.
ಕೊಡು, ಲಾಕ್ ಮಾಡ್ಕೊಳ್ಳೋವರೆಗೂ.
ಅಣ್ಣ ಲಾಕ್ ಸರಿಯಾಗಿ ಮಾಡ್ಕೊಳ್ಳೋಣ,
ಸರ್ ನಮ್ಮ ಫೇಸ್ ಕಾಣಿಸತ್ತರ.
ಭಯ ಐತೈತೆ
ನೀನು ಬೀಳಬೇಕು ಅಂದ್ರೂ ಬೀಳಕ್ಕಾಗಿಲ್ಲ.
ಗುರು. ಇಲ್ಲಿ ಈಗ ಇದಾಕ್ಬಿಡಿ, ಹಂಗೆ ಇರಲಿಲ್ಲ, ಲಾಕ್ ಹಾಕ್ಬಿಡಿ.
ಹೋಗು ಹೋಗು.
ಸಿಗಿಸ್ಬಿಟ್ರಾ? ಏನು ಮಾಡ್ಬೇಕು ನಾನು?
ಕೂತ್ಕೊಳ್ಳಿ ಚೆನ್ನಾಗಿ.
ಭಯ ಆಯ್ತೈತೆ.
ಹ್ಞೂ ಹಿಡ್ಕೋ, ಇದನ್ನ ಹಿಡ್ಕೋಬೇಕಲ್ಲ.
ಏನು ಮಾಡ್ಬೇಕಣ್ಣ? ನ್ಯಾತ ಏನು ಮಾಡಬೇಕು?
ಏನು ಹಿಡ್ಕೋಬೇಡ ನೀನು.
ಏನಿಲ್ಲ ಸರ್, ಈಗ ಹಿಡ್ಕೊಂಡ್ರೆ ಕೆಳಗೆ
ಒಂದು ಕೈ ಇದನ್ನ ಹಿಡ್ಕೋ, ಒಂದು ಕೈ ಕ್ಯಾಮ್ರಾ ಹಿಡ್ಕೋ.
ಹಾಂ,
ಹ್ಞೂ ಕೆಳಗೆ ಕುತ್ಕೊಳ್ಳಿ ಒಂದು
ಕುತ್ಕೊಬಿಡು ಆರಾಮಾಗಿ.
ಓ ಇದನ್ನ ಕ್ಯಾಮ್ರಾ ಹಿಡಿಯೋಕ್ಕಾಗಲ್ಲ ಅನ್ಸುತ್ತೆ ಕರೋ, ನನ್ನ ಕೈಲಿ ಭಯ ಪಡ್ತಾಯಿನಿ.
ಆಗತ್ತೆ, ಏನಿಲ್ಲ, ಆರಾಮಾಗಿ ಹೋಗ.
ಹೆಂಗೆ ಮಾಡೋದು, ಏನು ಮಾಡಬೇಕು?
ಕೂತ್ಕೊಳ್ಳಿ ಸರ್ ಕೆಳಗೆ ಒಂದು ಸ್ವಲ್ಪ ಹಿಂಗೆ.
ಕುತ್ಕೊಳ್ಳ ಆರಾಮಾಗಿ, ಚೇರ್ ಕೂತ ಕೂತ್ಕೋ.
ಓ ಚೇರಲ್ಲಿ ಕೂತ್ಕೊಂಡು ಕೂತ್ಕೊಳ್ಳೋದು. ಓಕೆ, ಹಿಂಗೆ ಹಿಂಗೆ.
ಹಾಂ ಅಷ್ಟೇ. ಹಾಂ
ಹಾಂ ಓಕೆ ಓಕೆ. ಅಯ್ಯಪ್ಪ ದೇವ್ರೇ, ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ತೋರಿಸ್ತೈತೆ. ಅಪ್ಪ ಅಣ್ಣ, ನನ್ನ ಕೈಲಿ ಆಯ್ತಿಲ್ಲ ಕಣಣ್ಣ. ಇದೇನಣ್ಣ ಕಟ್ ಕಟ್ಟಂತೈತೆ, ಕಟ್ ಕಟ್ಟಂತೈತೆ, ಏನಣ್ಣ ಕಟ್ ಕಟ್ಟಂತೈತಲ್ಲಣ್ಣ. ಅಯ್ಯೋ ಅಯ್ಯಪ್ಪ ದೇವ್ರೇ, ಅಯ್ಯೋ ಭಯ ಆಯ್ತೈತೆ.
ಇಲ್ಲ ನಿಶಾ ಭಯ.
ಕೈಲಿ ಆಯ್ತಿಲ್ಲ ಅಣ್ಣ, ನನ್ನ ಕೈಲಿ ಆಯ್ತಿಲ್ಲ ಅನ್ನಂಗೆ ಆಗ್ಬಿಡ್ತು ಒಂದೇ ಸೆಕೆಂಡ್ಗೆ. ಏನು ಮಾಡ್ಬೇಕಣ್ಣ, ನೆಗಿಬೇಕಾ? ಅದೇ ಹೊಡ್ಕತೈತೆ ನಂದು ಕ್ಯಾಮ್ರಾ ಸೌಂಡೆಲ್ಲ ಕೇಳಿಸುತ್ತೆ. ಹ್ಞೂ, ಸಖತ್ ಮಜಾ ಮಾತ್ರ. ನೀವು ಹೋಗಿ ಬಂದ್ರಾ? ಮಜಾ ಬಂತಾ?
ನಿಶಾ ಇದು ಹಾಕಿಸ್ಕೊ, ಬೆಲ್ಟ್ ಹಾಕಿಸ್ಕೊ.
ಸೊ ಏನು ಮಾಡ್ಬೇಕಣ್ಣ ಇದ್ದ ನಾನು ಬಿಚ್ಚಬೇಕಾ? ಹಾಂ, ಸೈಕ್ಲಿಂಗ್.
Cycling.
ಹಾಂ, ಏಚ್ I A.
Hmm
So ಇದಾಯ್ತು ಇವಾಗ ಜಿಪ್ ಲೈನು.
ಯಾರಾದ್ರೂ ಬರೋವರೆಗೂ ಹಂಗೇನೆ ವೆಯ್ಟು ನಿಶಾ.
ಓ ಹಂಗ ಅಲ್ಲಿಗೆ ನೆಗೆದ್ಬಿಡಿ, ಇಲ್ಲಿಂದ ಕೈ ಹಿಡ್ಕೊಂಡು ಹೋಗ್ಬಿಡಿ, ಹಿಂಗೆ ನಡ್ಕೊಂಡು ಹೋಗ್ಬಿಡಿ. ವಿಡಿಯೋ ಮಾಡ್ತೀನಿ ಸಾಹಸ ಮಾಡಿದ್ರು ಅಂತ. ಹಾಂ,
ಹಾ, ಅಲ್ಲಿ ಅಲ್ಲಿ ಯಾರಾದ್ರೂ ಬರ್ಬೇಕೀಗ.
ಭಯಂಕರ ಫನ್ ಮಾತ್ರ. ಅಯ್ಯಪ್ಪ ಸಖತ್ತು ದಡ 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 ಅಂತಿತ್ತು.
Cycling.
ಅಯ್ಯೋ ರಾಮ, ನಿಜವಾಗ್ಲೂ ಮಾಡ್ತೀನ ಅನ್ನಿಸ್ಬಿಡ್ತು ಆ ಸ್ಟೇಜಲ್ಲಿ ಹೋದಾಗ ಆ ಜಾಗದಲ್ಲಿ.
ಆ ಸೈಡ್ ಹೋಗಿ ಅಂತ ಕಣಪ್ಪ.
This side, this side.
So ನೀವು ಮಜಾ ಮಾಡಿದ್ರಾ? ಖುಷಿ ಆಯ್ತಾ? ಬತ್ತಾ ನಮ್ಮ ಅಣ್ಣ ಬತ್ತಾ?
ನಿಶಾ ತಗಳೆ, ನಾನು ಹೋಗ್ತೀನಿ, ನಾನು ಹೊಡೆದಿದ್ದೀನಲ್ಲ ಸುಮ್ಮನೆ ಏನಕ್ಕೆ.
ಅಣ್ಣ ನನ್ನ ಕ್ಯಾಮ್ರಾ ಮೊಬೈಲು ಕಾರಣ, ಒಂದ್ ಲಕ್ಷದ ಮೊಬೈಲು ಕಾರಣ, ಒಂದ್ ಲಕ್ಷದ ಮೊಬೈಲು ಕೊಟ್ಬಿಡಪ್ಪ, ನೀ ಏನಾರು ಮಾಡ್ಕೊ. ಒಂದ್ ಲಕ್ಷ ರೂಪಾಯಿ ಇನ್ನು ಇ ಎಮ್ I ಮುಗ್ದಿಲ್ಲ.
Chair, on the chair.
ಇಲ್ಲ ಹಾಕೋ, ಆಮೇಲೆ ಅಲ್ಲೇ ಇಟ್ಕೋ.
Stand up. Stand up. Hmm.
ತಗೋ. ಈ ಸೈಕಲಿಂಗ್ ಏನಾದ್ರು ಸ್ಟಾಪ್ ಮಾಡಿದ್ರೆ ಏನಾಯ್ತದೆ? ಏನೂ ಆಗಲ್ಲ, ಆಡು ಆಡೋದಾದ್ರೆ.
ಸಖತ್ತೈತ್ ಗುರು ಅಲ್ವಾ?
ಹಾ, ಅದೇನು
ಹೆಂಗನ್ನಿಸ್ತು?
ಅವನು
ಚೆನ್ನಾಗಿದೆ ಗುರು.
ಚೆನ್ನಾಯ್ತಾ?
ಭಯದಿಂದ ಫಾಸ್ಟ್ ಅಲ್ಲಿ ಹೋದ ಅಷ್ಟೇನೆ. ಇಲ್ಲಿ ನಿಧಾನಕ್ಕೆ ಹೊರ್ಟೋದಕ್ಕೇನ್ ಭಯ,
ಅದು ಬೇರೆ ತಿರುಗುತ್ತಾ ದಡಕ್ ದಡಕ್ಕತ್ತಾ? ಯಪ್ಪ,
ಹಾಂ ತಿರುಗುತ್ತಲ್ಲ
ಚೂರು ಭಯ ಆಗಲ್ಲ.
ಓ ತಿರುಗ್ತು ಗ್ರಾವಿಟಿ ಏನೋ.
ಮಧ್ಯದಲ್ಲಿ.
ಸರಿ, ಸಖತ್ ಎಕ್ಸ್ಪೀರಿಯನ್ಸ್ ಮಾತ್ರ.
ಮೈಸೂರಿಂದ ಹತ್ತು ಹದಿನೈದು kilometre K R S dam back water ಇರುವ ಈ ರೆಸಾರ್ಟ್ ಹೆಸರು ನಿಮ್ಗೆ ಗೊತ್ತಿತ್ತು ಅಂದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ಔಟ್ಡೋರ್ ಗೇಮ್ಗಳು ಆಕ್ಟಿವಿಟೀಸ್ಗಳೆಲ್ಲ ಒಂಥರ ಫನ್ ಕೊಟ್ಟರೆ, ಇಂಡೋರ್ ಗೇಮ್ ಅದೊಂಥರ ಬೇರೆ ರೀತಿ ಫನ್ನು. ಸೊ ಎಲ್ಲ ಇಂಟ್ರೆಸ್ಟಿಂಗ್ ಆಗಿರೋದೇ ಇಟ್ಟವ್ರೆ, ಬೋರ್ ಆಗೋಂಥದ್ದು ಏನು ಇಟ್ಟೇ ಇಲ್ಲ. ಸೊ ನೋಡಿ, ತುಂಬ ಸಿಂಪಲ್ ಜಾಗದಲ್ಲಿ ಒಳ್ಳೆ ಇದು ಮಾಡಿದ್ದಾರೆ. ಸೊ ಸಖತ್ ನನಗೆ ಇಷ್ಟ ಆಗಿದ್ದು ಬಾಕ್ಸಿಂಗು ಮತ್ತು ಅದು ಏನದು ಗಾಲ್ಫು. ಸೊ ಹಾಕೋಕ್ಕಾಗಿಲ್ಲ, ಬಟ್ ಪ್ರಾಕ್ಟೀಸ್ ಮಾಡೋದು ಹಾಕ್ಬೋದು. ಇದೆಲ್ಲ ಇಂಡೋರ್ ಗೇಮ್ಸ್ಗಳು ನೋಡಿ. ಪಂಚಿಂಗ್ ಬ್ಯಾಗ್ ಐತೆ, ಕ್ಯಾರಮ್ ಬೋರ್ಡು, ಚೆಸ್ಸು. ಸೊ ಇದು ಚೆನ್ನಾಗೈತೆ ಗಾಲ್ಫ್ ಇದು. ಸೊ ಲೈಫಲ್ಲೇ ಫಸ್ಟ್ ಟೈಮ್ ಗಾಲ್ಫ್ ಸ್ಟಿಕ್ ಇಟ್ಕೊತಾ ಇದ್ದೀನಿ. ಸ್ಟಿಕ್ಕೋ ಬ್ಯಾಟೋ ಏನಂತಾರೆ ಅಂತ ಗೊತ್ತಿಲ್ಲ. ಸೊ ನೋಡಿ, ಇಲ್ಲಿ ತೂಕ ಹಾಕ್ಬೇಕು, ಇಲ್ಲಿ ನೋಡೋದು. ಬನ್ನಿ ಟ್ರೈ ಮಾಡವ. ಹೀಗೆ ಇಟ್ಕೊಳ್ಳೋದಾ? ಇಲ್ಲ, ನಮ್ಮ ಇನ್ಸ್ಟ್ರಕ್ಷನ್ ಇನ್ಸ್ಟ್ರಕ್ಟ್ರು. ಸೊ ತೂಕ ಹಾಕ್ಬೇಕು. ನಮ್ಮ ಮನೆ ಸ್ವಲ್ಪ ಸೊಟ್ಟ ಕೈ ನೋಡೋಣ. ಓ ಹೋಯ್ತು, ಬೇರೆ ಹೋಯ್ತು, ವಾಪಸ್ ಬರ್ತಾ ನೋಡಿ, ವಾಪಸ್ ಬರ್ದವ್ರು ತೂಕ ಹಾಕ್ಬೇಕು ಅಷ್ಟೇ. ಸೊ ಪ್ರಾಕ್ಟೀಸ್ ಮಾಡ್ಬೇಕಿದ್ದ ನಾವು ಟೇಬಲ್ ಟೆನ್ನಿಸಲ್ಲಿ ವರ್ಲ್ಡ್ ಚಾಂಪಿಯನ್ ಅದು ನೋಡ್ಬಿಡವ ಹೆಂಗಾಡ್ಬೇಕು. ಓ ಆಡ್ತಾ ಇದ್ದು
ಬುಲ್ಸಾಯಿ
ಬೋನ್ಸಾಯಿ ಇದನ್ನ ಬಿಡವ, ನಿಂಗೆ ಬಿಡಲ್ಲ ಬೇಡ.
ಬೇಡ, ಅಲ್ಲಿ
ಅಲ್ಲಿಗ ಯಾವ ಪಾಯಿಂಟ್ ಕೇಳೋದು, ಯಾವ ನಂಬರ್ ಇಲ್ಲ ಆ ನಂಬರ್ ಬಿಡ್ತೀನಿ.
ಗೋಡೆಗೆ
ಗೋಡೆ ಗೋಡೆ ಕೂತ್ಕೊಳ್ಳ ಹಿಂಗ
ಹಾಂ ಸರ್, ಸಿಂಪಲ್ ಆಗಿ ಸರ್.
ಗೆದ್ದೆ ಮಗ, ಗೋಡೆ ಹೊಡೆದಲ್ಲ.
ಗೆದ್ದ ಗೋಡೆ ಕೊಡುತ್ತಲ್ಲ ಕರೆಕ್ಟ್. ನೀ ಬೋರ್ಡ್ಗೆ ಅಂತ ಹೇಳಿದ್ರೆ ಬೋರ್ಡ್ ಹೊಡಿತಿದ್ದೆ, ನೀ ಗೋಡೆ ಕೇಳಿದ್ರೆ ಗೋಡೆ ಕೇಳ. ಇವಾಗ ಬೋರ್ಡ್ ಟ್ರೈ ಮಾಡೋ. ಅಲ್ಲಿ ಯಾರನ್ನ ಇದ್ರೆ ಇಲ್ಲಿ ವಾಪಸ್ ಬರುತ್ತೆ ಆಚೆಗೆ.
ಹಾಂ
ಎಲ್ಲ ಹೊಡೆದಕ್ಕೆ ಕರೆಕ್ಟಾಗಿ ಟೆನ್
ಹ್ಞೂ
ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟು ಏಯ್ ಕರೆಕ್ಟಾಗಿ ಸೆಂಟರ್ ಹೊಡೆದಿದ್ದೀನಿ ಡಬ್ಬ.
ಕ್ಯಾಮ್ರಾ ಹೊಡೆದಾಕ್ತೀಯಪ್ಪ.
ಕ್ಯಾಮ್ರಾ ಹೊಡೆದ್ಬಿಡು. ಹೊಡೆಯೋ ಫೋರ್ಸ್ ಕಿತ್ತು ಬತ್ತೈತೆ. ಹೌದಾ?
ಹಾಂ,
ನನಗೆ ಗೊತ್ತಿಲ್ಲ ಆಮೇಲೆ ಏನಾದ್ರು ಆದ್ರೆ ನಾವು ಮನುಷ್ಯ ಪ್ರೊಫೆಷನಲ್ ಎಲ್ಲ ವಿಷಯದಲ್ಲೂ. ಓ ಸೂಪರ್ ಗುರು, ಅದು ಹಂಗೆ ಅದು.
ನೀವು ಟಾರ್ಗೆಟ್ ಮಾಡ್ತಾ ಇಲ್ಲ. ಹಾಂ.
ಓ ಪರವಾಗಿಲ್ಲ ಗುರು.
ಹಿಂಗೆ ಆಡ್ಬೋದು ಹಿಂಗೆ.
ಇದು ನಾಲ್ಕು.
ಅಯ್ಯೋ ಅಯ್ಯೋ ಅಯ್ಯೋ, ಹಿಂಗೆ ತಪ್ಪಿಸ್ಕೊಂಡು ಹೋಗುತ್ತೆ. ಇದಂತೂ ಆಡೋಕ್ಕೆ ನಾನು ಸತ ಶತಮಾನಗಳು ಬೇಕಾಯ್ತು ಇದನ್ನು.
ಗೋಲ್.